Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತಂದರೆ, ಭಾಳ ಜನಕ್ಕೆ ಒಂದು ಕನ್ಫ್ಯೂಷನ್ ಇರುತ್ತೆ. ಈಗ ಶ್ರೀಮಂತರ ಮನೆಯಲ್ಲೆಲ್ಲ ಏನಪ್ಪ ಅಂತಂದರೆ ಬೆಳ್ಳಿ ದೀಪಗಳನ್ನ ಹಚ್ತಾ ಇರ್ತಾರೆ, ಹಾಗಾಗಿ ಅವರು ಶ್ರೀಮಂತರಾಗ್ತಾ ಇರ್ತಾರೆ. ನಾವು ಬಡವರು, ಹಾಗಾಗಿ ನಮ್ಮ ಮನೇಲಿ ಹಿತ್ತಾಳೆ ದೀಪನ ಹಚ್ತೀವಿ, ಮಣ್ಣಿನ ದೀಪ ಹಚ್ತೀವಿ, ಹಾಗಾಗಿ ನಾವು ಹೀಗೆ ಬಡವರಾಗೇ ಇರ್ತೀವಿ ಅಂತ ಕೆಲವೊಂದು ಅಪನಂಬಿಕೆಗಳು ಇರುತ್ತೆ. ಸೊ ಇದೆಲ್ಲ ಸುಳ್ಳು ಆ್ಯಕ್ಚುಲಿ. ಯಾಕಂದರೆ ಮಣ್ಣಿನ ದೀಪಕ್ಕಿರೋವಂಥ ಪವರು ಸೊ ಯಾವ ದೀಪಕ್ಕೂ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಮಣ್ಣಿನ ದೀಪನೇ ತುಂಬಾ ಶ್ರೇಷ್ಠ. ಎಸ್ಪೆಷಲಿ ದೀಪಾವಳಿ ಹಬ್ಬದಲ್ಲಿ ನಾವು ಹಚ್ಚೋದೇ, ಶ್ರೀಮಂತರಾಗಲಿ ಬಡವರಾಗಲಿ ಹಚ್ಚೋದು ಮಣ್ಣಿನ ದೀಪನೇ ಅಲ್ವಾ? ಹಾಗಾಗಿ ಮಣ್ಣಿನ ದೀಪನೇ ತುಂಬ ಶ್ರೇಷ್ಠ. ಸೊ ಅದು ಬಿಟ್ಟರೆ ನೆಕ್ಸ್ಟು ಬಂದುಬಿಟ್ಟು ಹಿತ್ತಾಳೆ ಅಥವಾ ಬೆಳ್ಳಿ ದೀಪ. ಸೊ ಅದು ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಹಚ್ಕೊಳ್ತಾರೆ. ಸೊ ಶ್ರೀಮಂತರ ಮನೆಯಲ್ಲಾದರೆ ಅವ್ರಿಗೆಲ್ಲ ವ್ಯವಸ್ಥೆ ಇರುತ್ತೆ, ಹಾಗಾಗಿ ಬೆಳ್ಳಿದು ಹಚ್ತಾರೆ, ಚಿನ್ನದ್ರಲ್ಲೂ ಹಚ್ತಾರೆ. ಯಾಕೆಂದರೆ ಅವ್ರಿಗೆ ದುಡ್ಡನ್ನು ಹೇಗೆ ಖರ್ಚು ಮಾಡಬೇಕು ಅಂತ ಗೊತ್ತಿರಲ್ವಲ್ಲ, ಹಾಗಾಗಿ ಅದನ್ನೆಲ್ಲ ತೊಗೊಂಡು ಹಚ್ತಾರೆ. ಅದೇ ನಮ್ಮಂಥವ್ರಾದರೆ ನಮಗೆ ಏನು ನಮ್ಗೆ ಅನುಕೂಲ ಇರುತ್ತೋ ಅದರಲ್ಲಿ ನಾವು ದೀಪಗಳನ್ನ ಹಚ್ತೀವಿ. The main intention ಏನು ಅಂತಂದರೆ ಮನೆಯಲ್ಲಿ ದೀಪನ ಹಚ್ಚಬೇಕು. ಸೊ ಅದು ಯಾವುದು ಯಾವುದು ತುಂಬ ಶ್ರೇಷ್ಠ ಅದರಲ್ಲಿ ಅಂತಂದರೆ ಮೊದಲನೇದಾಗಿ ಮಣ್ಣಿನ ದೀಪನೇ ಶ್ರೇಷ್ಠ. ಅದು ಬಿಟ್ಟರೆ ನೆಕ್ಸ್ಟು ಹಿತ್ತಾಳೆ ದೀಪ, ಆಮೇಲೆ ಫೈನಲ್ಲಾಗಿ ಬರೋವಂಥದ್ದು ಬೆಳ್ಳಿ ದೀಪ. ಸೊ ಬೆಳ್ಳಿ ದೀಪಗಳಲ್ಲಿ ಚಿಕ್ಕ ಜೋಡಿ ದೀಪಗಳಿರುತ್ತಲ್ವ, ಸೊ ಆ ಜೋಡಿ ದೀಪಗಳನ್ನ ತೊಗೋಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಅದರಲ್ಲೂ ಬೆಳ್ಳಿದಲ್ಲಿ ತೊಗೊಬೇಕು, ಯಾಕಂದರೆ ಕೆಂಪಾರತಿ ಎಲ್ಲ ಮಾಡಬೇಕಾದ್ರೆ ಬೆಳ್ಳಿ ದೀಪದಲ್ಲಿ ಕೆಂಪಾರತಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರೋಂಥದ್ದು ಬೆಳ್ಳಿ, ಬಂಗಾರ ಇದೆಲ್ಲನೂ ಇಷ್ಟ ಅಲ್ವ. ಅಟ್ಲೀಸ್ಟು ಪ್ರತಿಯೊಬ್ಬರು ಅದೊಂದು ಆಸೆ ಪಡ್ತಾ ಇರ್ತಾರೆ. ನಮ್ಮ ಕೈಯಲ್ಲಿ ಏನೂ ತೊಗೊಳಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಬೆಳ್ಳಿಯಲ್ಲಿ ಒಂದು ಕೆಂಪಾರತಿ ಮಾಡೋಂಥ ಒಂದು ದೀಪಗಳನ್ನಾದ್ರು ತೊಗೊಳ್ಳೋಣ, ಅದರಲ್ಲಾದರೂ ತುಪ್ಪ ದೀಪ ಹಚ್ಚಿಡೋಣ ದೇವರಿಗೆ ಅಂತ ಆಸೆ ಪಡ್ತಾ ಇರ್ತಾರೆ. ಸೊ ಆಸೆ ಎಲ್ಲರಿಗೂ ನೆರವೇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನಾನು ಕೂಡ ಸುಮಾರು ವರ್ಷಗಳಿಂದ ಅದನ್ನ ತೊಗೋಬೇಕು ತೊಗೋಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಬಟ್ ಫೈನಲಿ ಅಮ್ಮ ನನಗೆ ಅದನ್ನು ಗಿಫ್ಟಾಗಿ ಕೊಟ್ಟರು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಅದು ನಮ್ಮ ಅದು ಕೂಡ ಅಷ್ಟೇ, ಯಾವಾಗಲಾದರೂ ದೇವರಿಗೆ ತುಪ್ಪ ದೀಪ ಹಚ್ಚಬೇಕು ಅಂದಾಗ ಅದರಲ್ಲೇ ಹಚ್ತೀನಿ. ಏನಾದರೂ ಮನಸ್ಸಲ್ಲಿ ಕೋರಿಕೆಗಳಿತ್ತು ಅಂದಾಗ ಕೂಡ ನಾನು ಅದನ್ನ ತೊಗೊಂಡು ತುಪ್ಪದ ದೀಪ ಅಂತ ಹಚ್ತೀನಿ. ಸೊ ಹೀಗೆ ಸಾಕಷ್ಟು ಜನ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾ ಇರ್ತಾರೆ. ಒಬ್ಬರು ಬೆಳ್ಳಿ ದೀಪ ಹಚ್ಚಿ ಅಂತಾರೆ, ಒಬ್ಬರು ಹಿತ್ತಾಳೆ ದೀಪ ಹಚ್ಚಿ ಅಂತಾರೆ, ಇನ್ನು ಕೆಲವರು ಮಣ್ಣಿನ ದೀಪ ಹಚ್ಚಿ ಅಂತಾರೆ. ಯಾವ ದೀಪನ ಹಚ್ಚಬೇಕು, ಯಾಕೆ ಹಚ್ಚಬೇಕು, ಸೊ ಪ್ರತಿಯೊಂದು ಇವತ್ತು ನಾನು ಈ ವಿಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ನೀವು ವಾಚ್ ಮಾಡಬೇಕು.
ಸೊ ಸೆಂಟ್ರಲ್ ಸ್ಕಿಪ್ ಮಾಡಿದ್ರೆ ಏನು ಗೊತ್ತಾಗೋದಿಲ್ಲ. ಸೊ ಮನೆಯಲ್ಲಿ ದೀಪ ಹಚ್ಚೋದನ್ನು ಶುಭ ಅಂತ ಯಾಕೆ ಪರಿಗಣಿಸ್ತಾರೆ? ಸೊ ನಮ್ಮ ಹಿರಿಯರು ಬೆಳಗ್ಗೆ ಮತ್ತು ಸಂಜೆ ನಮ್ಮ ಮನೆಯಲ್ಲಿ ದೀಪನ ಹಚ್ತಾಯಿದ್ರು, ಹಚ್ತಾ ಇರೋದನ್ನ ನಾವೆಲ್ಲರೂ ನೋಡ್ತಾ ಇದ್ವಿ. ಆದರೆ ನಮ್ಮ ದೇವರು ಮತ್ತು ದೇವತೆಗಳ ಮುಂದೆ ಪ್ರತಿದಿನ ದೀಪ ಹಚ್ಚುವಂತೆ ನಮಗೂ ಕೂಡ ಹೇಳ್ತಾಯಿದ್ರು. ಹಾಗೆಯೇ ನಮ್ಮ ದೈನಂದಿನ ಮತ್ತು ಪ್ರತಿಯೊಂದು ಶುಭ ಕಾರ್ಯದಲ್ಲೂ ಫಸ್ಟು ನಾವು ದೀಪನ ಬೆಳಗ್ಸಿನೇ ಆಮೇಲೆ ಮುಂದಿನ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಹಾಗೆ ನಮ್ಮ ಮನೆಯಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ದೀಪನ ಬೆಳಗಿಸಿ ಆ ನಂತರ ಮತ್ತು ದೇವತೆಗಳನ್ನ ಪ್ರಾರ್ಥನೆ ಮಾಡೋದು ಅದು ರೂಢಿಯಲ್ಲಿದೆ, ಎಲ್ಲರಿಗೂ ಗೊತ್ತಿರೋವಂಥದ್ದು. ಸೊ ದೀಪ ಹಚ್ಚುವ ಈ ಅಭ್ಯಾಸ ಇಂದು ನಮ್ಮ ಜೀವನದ ಅವಿಭಾಜ್ಯ ಅಂಗನೇ ಆಗಿಬಿಟ್ಟಿದೆ. ಅದ್ರ ಜೊತೆಗೆ ಅನೇಕ ಬಾಲಿವುಡ್ ಚಲನಚಿತ್ರಗಳು ಮತ್ತು ಟಿ ವಿ ಕಾರ್ಯಕ್ರಮಗಳಲ್ಲೂ ಕೂಡ ನೋಡ್ತಾ ಇರ್ಬೋದು, ದೀಪ ಹಚ್ಚಿನೇ ಎಲ್ಲನೂ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲೂ ನಮ್ಮ ಹಿಂದೂ ಶಾಸ್ತ್ರಗಳಲ್ಲಿ ಇದಕ್ಕೆ ಪ್ರತ್ಯೇಕವಾದಂಥ ಒಂದು ಧಾರ್ಮಿಕ ಪ್ರಕ್ರಿಯೆ ಹಿಂದೆ ಕೆಲವು ಪ್ರಮುಖ ಜ್ಯೋತಿ ಜ್ಯೋತಿಷ್ಯ ಕಾರಣಗಳು ಕೂಡ ಇದೆ. ಸೊ ಈ ವಿಡಿಯೋದಲ್ಲಿ ನಾವು ಡೀಟೇಲಾಗಿ ಅದನ್ನು ಹೇಳ್ತಾ ಹೋಗ್ತೀನಿ, ನೋಡ್ಕೊಂಡು ಬನ್ನಿ. ಸೊ ದೀಪದ ಸಂಕೇತ, ನಮ್ಮ ಮನೆಗಳಲ್ಲಿ ಬೆಳಗ್ಸೋಂಥ ದೀಪ ನಮ್ಮ ಹಿಂದೂ ಸಂಸ್ಕೃತಿ ಮತ್ತು ಧರ್ಮದ ಪ್ರಕಾರ ಸಾಂಕೇತಿಕತೆಯಿಂದ ತುಂಬಿದೆ ಅಂತ ಹೇಳ್ಬೋದು. ಈ ದೀಪ ನಮ್ಮ ಮನೆಗಳಲ್ಲಿರೋಂಥ ಕತ್ತಲೆನ ಹೋಗಲಾಡ್ಸೋದಷ್ಟೇ ಅಲ್ಲ, ನಮ್ಮ ಹೃದಯ ಮತ್ತು ಮನಸ್ಸಿಂದಲೂ ಮನಸ್ಸಲ್ಲಿರುವಂಥ ಕತ್ತಲೆಯನ್ನು ಕೂಡ ಹೋಗಲಾಡ್ಸುತ್ತೆ ಮತ್ತು ನಮ್ಮನ್ನು ಪರಿಶುದ್ಧಗೊಳಿಸುತ್ತೆ ಅಂತ ಹೇಳ್ಬೋದು. ಪಂಚತತ್ವಗಳಲ್ಲಿ ಒಂದಾದ ಗಾಳಿ, ನೀರು, ಬೆಂಕಿ, ಭೂಮಿ ಮತ್ತು ಬಾಹ್ಯಾಕಾಶ ಅತ್ಯಂತ ಶುದ್ಧ ಅಂಶವಾಗಿದೆ ಮತ್ತು ದೇವರಿಗೆ ನಮಸ್ಕಾರ ಸಲ್ಲಿಸೋದ ಸಲ್ಲಿ ದೇವ್ರಿಗೆ ನಮಸ್ಕಾರ ಮಾಡ್ತೀವಲ್ಲ, ಸೊ ಅದಕ್ಕೆ ಅತ್ಯುತ್ತಮವಾದ ಮಾರ್ಗವಾಗಿದೆ. ಯಾಕಂದರೆ ನಾವು ದೇವರನ್ನು ನೋಡಿಲ್ಲ. ಸೊ ಈ ಪಂಚಭೂತಗಳಲ್ಲಿ ಯೂನಿವರ್ಸ್ ಅಂತ ಏನು ಕರಿತೀವಲ್ಲ, ಸೊ ಈ ಪಂಚಭೂತಗಳಲ್ಲೇ ನಾವು ದೇವರನ್ನು ಕಾಣ್ತೀವಿ. ಯಾಕಂದರೆ ಯಾವುದೋ ಒಂದು ಅದೃಶ್ಯ ಶಕ್ತಿ ನಮ್ಮನ್ನ ಕಾ ಯಾವುದು ನಮ್ಮನ್ನ ಕಾಯ್ತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತು. ಸೊ ನೀರು ನಮಗೆ ಜೀವನಕ್ಕೆ ತುಂಬಾ ಮುಖ್ಯವಾಗಿರುವಂಥ ಒಂದು ವಸ್ತು. ಹಾಗೆಯೇ ಗಾಳಿ, ಸೊ ಗಾಳಿ ಹೇಗೆ ಬರ್ತಾಯಿದೆ, ಎಲ್ಲಿಂದ ಬರ್ತಾಯಿದೆ, ಇದೆಲ್ಲ ಒಂದು ಒಂದು ರೀತಿ ಪ್ರಕೃತಿಯ ವಿಸ್ಮಯನೇ ಅಲ್ವಾ. ಸೊ ಈ ಒಂದು ಪಂಚಭೂತಗಳಲ್ಲೇ ನಾವು ದೇವರನ್ನು ಕಾಣ್ತೀವಿ. ಸೊ ನಮಗೇನಾದರೂ ಬೇಕು ಅಂದಾಗ ನಾವು ಯೂನಿವರ್ಸ್ನ ಕೇಳ್ಕೊಳ್ತೀವಿ, ಅದನ್ನು ಮ್ಯಾನಿಫೆಸ್ಟೇಷನ್ ಅಂತ ಕೂಡ ಹೇಳ್ತಾರಲ್ವ. ಸೊ ದೇವರನ್ನು ಕೇಳ್ಕೊಳ್ತೀವಿ, ದೇವರನ್ನು ಕೇಳಿಕೊಂಡು ನಾವು ನಮಸ್ಕಾರ ಮಾಡ್ಕೊಳ್ತೀವಿ. ತುಂಬ ಜನ ಮೇ ತುಂಬ ಜನ ನೀವು ನೋಡ್ತಾ ಇರ್ಬೋದು, ಆಕಾಶಕ್ಕೆ ನೋಡಿಕೊಂಡು ನಮಸ್ಕಾರ ಮಾಡ್ಕೋತಾ ಇರ್ತಾರೆ. ಅಂದರೆ ಅವರು ಕೂಡ ಅಷ್ಟೇ ಪಂಚಭೂತಗಳು ಅಂದರೆ ಯೂನಿವರ್ಸ್ನ ಕೇಳ್ಕೊಳ್ತಾ ಇರ್ತಾರೆ. ಸೊ ನಮಗೇನೋ ಒಂದು ವಿಶ್ ಇದೆ, ಅದನ್ನು ನೆರವೇರಿಸಿ ಅಂತ. ಬಟ್ ಯಾವುದೋ ಒಂದು ಶಕ್ತಿ ನಮ್ಮನ್ನು ಕಾಪಾಡ್ತಾ ಇದೆ ಅನ್ನೋದಂತೂ ನಿಜ ಅಲ್ವಾ. ಹಾಗೆಯೇ ಕೆಲವ್ರಿಗೆ ನಂಬಿಕೆ ಇರೋದಿಲ್ಲ ದೀಪಗಳ ಬಗ್ಗೆ.
ಎಸ್ಪೆಷಲಿ ಏನಂತಂದರೆ, ಅಂದರೆ ಈ ದೇವರನ್ನು ನಂಬದೇ ಇರ್ತಾರಲ್ಲ ಅವ್ರುಗಳಿಗೆ ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೆ ಎಷ್ಟು ಹೇಳಿದ್ರು ಅವ್ರು ಕೇಳೋದು ಇಲ್ಲ. ಹಾಗಾಗಿ ಅವ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಸೊ ಮನೆಯಲ್ಲಿ ನಾವು ದೀಪನ ಹಚ್ಚೋದ್ರಿಂದ ನಮಗೆ ಎಷ್ಟು ಲಾಭ ಇದೆ, ನಮ್ಮ ಒಳಗಿಂದ ನಮ್ಮ ಮನಸ್ಸಿಂದ ಏನು ಹಚ್ತೀವಲ್ಲ ಆ ದೀಪನ, ಎಷ್ಟೋ ಸಲ ನೀವು ಅಬ್ಸರ್ವ್ ಮಾಡಿರ್ತೀರ, ಮನೇಲಿ ತುಂಬಾ ಒಂದು ರೀತಿ ನೆಗೆಟಿವಿಟಿ ಕಾಡ್ತಾ ಇರುತ್ತೆ, ಮನೇಲಿ ಏನೋ ಒಂದು ಜಗಳಗಳಾಗ್ತಿರುತ್ತೆ, ಏನು ಮನ್ಸಿಗೆ ನೆಮ್ಮದಿನೇ ಇಲ್ಲ ಅಂದಾಗ ನಾವು ಫಸ್ಟ್ ಮಾಡೋಂಥ ಕೆಲಸ ಏನು ಮಾಡ್ತೀವಿ ಹೇಳಿ? ಸೊ ಎಲ್ಲದರಿಂದ ಹೊರಗಡೆ ಬರಬೇಕು ಅಂದಾಗ ನೀಟಾಗಿ ಹೋಗಿ ಸ್ನಾನ ಮಾಡಿಕೊಂಡು ಹೋಗಿ ದೇವ್ರ ಮುಂದೆ ದೀಪನ ಹಚ್ತೀವಿ. ಯಾಕೆ ಹಚ್ತೀವಿ? ನಮ್ಮ ಮನಸ್ಸಲ್ಲಿರೋ ಗೊಂದಲ ಗೊಂದಲಗಳೆಲ್ಲ ಹೊರಗಡೆ ಹೋಗಲಿ ಅನ್ನೋ ಕಾರಣಕ್ಕೆ, ಮನೇಲಿರೋಂಥ ಒಂದು ಕೆಟ್ಟ ಶಕ್ತಿಗಳೆಲ್ಲ ಹೊರಗಡೆ ಹೋಗಲಿ ಅನ್ನೋ ಕಾರಣಕ್ಕೆ ಆ ಒಂದು ದೀಪನ ಹಚ್ತೀವಿ. ಸೊ ಮನೆಯಲ್ಲಿರೋಂಥ ನಕಾರಾತ್ಮಕ ಶಕ್ತಿ ಏನಿದೆ ಅದನ್ನೆಲ್ಲನೂ ಹೊರಗಡೆ ಕಳಿಸ್ಬೇಕು ಅಂದರೆ ಅದಕ್ಕೆ ದೀಪ ಹಚ್ಚಲೇಬೇಕಾಗತ್ತೆ ಮನೆಗಳಲ್ಲಿ. ಸೊ ದೀಪಕ್ಕೆ ಯಾವ ಎಣ್ಣೆ ತುಂಬಾ ಶ್ರೇಷ್ಠ, ಯಾವ ಎಣ್ಣೆಯಿಂದ ದೀಪ ಹಚ್ಚಿದ್ರೆ ಮನೆಯಲ್ಲಿ ಒಳ್ಳೆಯದು ಅಂತಂದರೆ, ತುಂಬ ಜನ ತುಂಬ ಎಣ್ಣೆಗಳನ್ನೆಲ್ಲ ಹೇಳ್ತಾ ಇರ್ತಾರೆ, ಆ ಎಣ್ಣೆ ಈ ಎಣ್ಣೆ ಎಲ್ಲನೂ. ಆದರೆ ದೇವರ ದೀಪ ಅಂತ ದೇವರ ದೀಪ ಹಚ್ಚೋದಕ್ಕೆ ತುಂಬಾ ಶ್ರೇಷ್ಠ ಆಗಿರೋದಂದರೆ ತುಪ್ಪ. ಸೊ ಮನೆಯಲ್ಲೇ ಮಾಡಿರೋಂಥ ತುಪ್ಪ, ಶುದ್ಧ ಹಸುವಿನ ತುಪ್ಪ ತುಂಬಾ ಒಳ್ಳೆಯದು ದೇವ್ರ ಮನೆಯಲ್ಲಿ ದೀಪ ಹಚ್ಚೋದಕ್ಕೆ. ಸೊ ತುಪ್ಪದ ದೀಪ ಯಾವಾಗ ಹಚ್ತಾರೆ ಕೆಲವರು ಅಂತಂದರೆ, ತುಂಬ ಸಂತೋಷ ಆದಾಗ, ಅವ್ರ ಜೀವನದಲ್ಲಿ ಏನೋ ಒಂದು ಒಳ್ಳೇದಾದಾಗ, ಇಲ್ಲ ತೀರಾ ಕಷ್ಟದಲ್ಲಿದ್ದಾಗ ಆವಾಗೆಲ್ಲನೂ ತುಪ್ಪದ ದೀಪನ ಹಚ್ತಾರೆ. ಸೊ ಆ ರೀತಿ ಹಚ್ಚೋದ್ರಿಂದ ತುಪ್ಪದ ದೀಪ ಹಚ್ಚೋದು, ಮನೆ ದೇವ್ರನ್ನ ನೆನೆಸ್ಕೊಂಡು ತುಪ್ಪದ ದೀಪ ಹಚ್ತಾರೆ. ಸೊ ಆ ಎಲ್ಲ ಸಂಕಷ್ಟಗಳಿಂದ ಹೊರಗಡೆ ಬರಬೇಕು, ಅಥವಾ ಅವ್ರದ್ದು ಏನೋ ಒಂದು ಕೆಲಸ ಅಂದ್ಕೊಂಡಿದ್ರು ಅದಾಗಿರುತ್ತೆ ಅಂದಾಗೆಲ್ಲನೂ ಆ ಥರ ಹಚ್ತಾರೆ. ನಾರ್ಮಲಲ್ಲಿ ನಾರ್ಮಲ್ ಡೇಸಲ್ಲಿ ನಮ್ಮ ದೇವ್ರ ಮನೆ ಮುಂದೆ ಏನು ದೀಪ ಹಚ್ತೀವಲ್ಲ, ಅದರಲ್ಲಿ ಐದು ಐದು ಥರದ ಮಿಕ್ಸ್ ಎಣ್ಣೆ ಬರುತ್ತೆ. ಅಂದರೆ ದೇವ್ರ ದೀಪ ಹಚ್ಚೋದಕ್ಕೇ ಮಿಕ್ಸ್ ಎಣ್ಣೆ ಬರುತ್ತೆ. ಸೊ ಅದರಲ್ಲಿ ಏನಪ್ಪ ಅಂತಂದರೆ, ಹಿಪ್ಪೆ ಅಂತ ಒಂದು, ಅಂದರೆ ಹಿಪ್ಪೆಕಾಯಿ ಬರುತ್ತಲ್ಲ, ಸೊ ಹಿಪ್ಪೆ ಎಣ್ಣೆ ಅಂತಾರೆ. ಸೊ ಹಿಪ್ಪೆ ಎಣ್ಣೆ, ತೆಂಗಿನ ಎಣ್ಣೆ, ಹರಳೆಣ್ಣೆ, ಹಾಗೆಯೇ ಎಳ್ಳೆಣ್ಣೆ, ಮತ್ತು ನೀಮ್ ಆಯಿಲ್ ಬರುತ್ತಲ್ವ, ಅಂದರೆ ಬೇವಿನ ಎಣ್ಣೆ. ಸೊ ಈ ಐದು ಎಣ್ಣೆನೂ ಮಿಕ್ಸ್ ಮಾಡಿ ಒಂದು ಎಣ್ಣೆನ ಮಾಡ್ತಾರೆ. ಸೊ ಆ ಎಣ್ಣೆನ ತೊಗೊಂಬಂದು ನಾವು ಮನೇಲಿ ಹಚ್ಚೋದ್ರಿಂದ ಆ ಒಂದು ಫ್ಯೂಮ್ಸ್ ಏನು ಬರ್ತಾ ಇರುತ್ತೆ, ಆ ಹೊಗೆ ಬರ್ತಿರುತ್ತಲ್ಲ, ಆ ಹೊಗೆಯಿಂದನೇ ಮನೇಲಿರುವಂಥ ನೆಗೆಟಿವಿಟಿ ಹೋಗುತ್ತೆ. ಹಾಗಾಗಿ ಇನ್ನೊಂದು ಏನಂತಂದರೆ, ನಾವು ಜೀ ನಾವು ದಿನನಿತ್ಯ ದೀಪನ ಹಚ್ತೀವಲ್ಲ, ಸೊ ಹಚ್ಚೋವಾಗ ಈ ಒಂದು ಶ್ಲೋಕನ ಹೇಳಲೇಬೇಕು. ಸೊ ಯಾಕೆ ಅಂದರೆ ನಾವು ದೀಪನ ಹಚ್ತಾ ಇರ್ತೀವಿ, ಹಚ್ಬೇಕಾದ್ರೆ ನಮ್ಗೆ ಏನೇನೋ ಮನಸ್ಸಲ್ಲಿ ಕೆಟ್ಟ ಯೋಚನೆಗಳು, ಬೇರೆ ಬೇರೆ ಏನೇನೋ ಓಡ್ತಾ ಇರುತ್ತೆ ನಮ್ಮ ಮನ್ಸು ಮನಸ್ಸಲ್ಲಿ. ಎಸ್ಪೆಷಲಿ ಬೇರೆ ಟೈಮಲ್ಲಿ ಯಾವ ಯೋಚನೆಗಳು ಬರೋದಿಲ್ಲ, ಆದರೆ ದೇವ್ರ ಮುಂದೆ ಕೂತ್ಕೊಂಡಾಗ ದೇವ್ರ ದೀಪ ಹಚ್ಚಬೇಕಾದ್ರೆ ಏನೇನೋ ಯೋಚನೆಗಳು ಬರ್ತಾ ಇರುತ್ತೆ. ಹಾಗಾಗಿ.
ಅದನ್ನೆಲ್ಲ ನಾವು ದೂರ ಇಡಬೇಕು ಅಂತಂದರೆ ಸೊ ಈ ಶ್ಲೋಕನ ಹೇಳಲೇಬೇಕು. ಸೊ ಅದರಿಂದ ದೂರ ಇಡಬೇಕು ಅಂತಲ್ಲ, ಬಟ್ ಆಗಿನ ಕಾಲದಿಂದನೂ ಈ ಶ್ಲೋಕ ಇದೆ, ದೀಪ ಹಚ್ಬೇಕಾದ್ರೆ ಹೇಳಬೇಕಾಗಿರೋಂಥ ಶ್ಲೋಕ. ಯಾಕಂದರೆ ಇದನ್ನು ಯಾಕೆ ಹೇಳಿದ್ದು ಅಂತಂದರೆ ತುಂಬ ಜನಕ್ಕೆ ಆ ಥರ ಆಗಿದೆ. ದೀಪ ಹಚ್ಬೇಕಾದ್ರೆ ಬೇರೆ ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅದನ್ನೆಲ್ಲ ಯೋಚನೆ ಮಾಡಬಾರ್ದು ಅಂತಂದರೆ ಈ ಒಂದು ಶ್ಲೋಕನ ಕಲ್ತ್ಕೊಳ್ಳಿ. ಯಾವುದಪ್ಪ ಶ್ಲೋಕ ಅಂತಂದರೆ ಈ ಒಂದು ಶ್ಲೋಕನ ಹೇಳ್ತಾ ದೀಪನ ಹಚ್ತಾ ಬನ್ನಿ, ತುಂಬಾ ಒಳ್ಳೆಯದಾಗತ್ತೆ. ಸೊ ಆ ಶ್ಲೋಕ ಕೂಡ ನಾನು ಶೇರ್ ಮಾಡಿರ್ತೀನಿ ಸ್ಕ್ರೀನ್ ಮೇಲೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ ನಮೋಸ್ತುತೆ. ಮತ್ತು ದೀಪಜ್ಯೋತಿರ್ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ ನಮೋಸ್ತುತೆ ಅಂತ ಹೇಳ್ಕೊಂಡು ದೀಪನ ಹಚ್ಚಬೇಕು. ಸೊ ನಾವು ದೀಪನ ಬೆಳಗಿಸಿದಾಗ ಅದು ನಮ್ಮ ಮನೆಯಲ್ಲಿರೋಂಥ ಕತ್ತಲೆನ ಎಲ್ಲನೂ ತೆಗೆದಾಕತ್ತೆ. ಹಾಗೆ ನಮ್ಮ ಸುತ್ತಮುತ್ತ ಇರೋಂಥ ಎಲ್ಲ ನೆಗೆಟಿವ್ ಎನರ್ಜಿನ ಕೂಡ ತೆಗೆದಾಕತ್ತೆ ಅಂತ ಹೇಳ್ಬೋದು. ಹಾಗೆಯೇ ದೀಪ ದೀಪದಿಂದ ಬರೋಂಥ ಬೆಳಕು ಏನಿರುತ್ತಲ್ಲ, ಸೊ ಅದು ಜ್ಞಾನನ ಸೂಚಿಸುತ್ತೆ. ಮತ್ತು ಆ ಕತ್ತಲೆ ಅಂತ ಏನಿದೆಯಲ್ಲ, ಸೊ ಆ ಕತ್ತಲೆ ಅಂತ ಅಜ್ಞಾನ ಏನಿರುತ್ತೆ, ಅಜ್ಞಾನದಿಂದ ನಮ್ಮನ್ನು ಒಳ್ಳೆ ಜ್ಞಾನದ ಕಡೆ ಕರ್ಕೊಂಡು ಬರುತ್ತೆ. ಮನೆಯಲ್ಲಿ ದೀಪ ಹಚ್ಚೋದ್ರಿಂದ ಜಾತಕದಲ್ಲಿ ಏನಾದರೂ ಸೂರ್ಯ ದೋಷ ಇತ್ತು ಅಥವಾ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂದಾಗ ಕೂಡ ಒಂದು ಸನ್ ಆ್ಯಕ್ಟಿವ್ ಆಗೋದಕ್ಕೆ ಕೂಡ ಮನೆಯಲ್ಲಿ ದೀಪ ಹಚ್ಚೋದು ತುಂಬಾ ಒಳ್ಳೆಯದು. ಹಾಗೆಯೇ ದೀಪದಲ್ಲಿ ಒಂದು ದೀಪದಲ್ಲಿರೋಂಥ ಬೆಳಕು ಅಗ್ನಿ ಅಂತ ಹೇಳ್ತಾರೆ ಅಥವಾ ಬೆಂಕಿ ಅಂತ ಏನು ಹೇಳ್ತಾರೆ, ಅದು ಕೂಡ ಪಂಚತತ್ವಗಳಲ್ಲಿ ಒಂದಾಗಿರೋದ್ರಿಂದ ತುಂಬಾ ಪವಿತ್ರವಾಗಿರುವಂಥದ್ದು. ಸೊ ದೀಪ ಬೆಳಗಿದ ನಂತರ ನಮ್ಮ ಸುತ್ತಮುತ್ತಲಿನ ಪ್ರದೇಶ ಏನಿದೆ ಅದು ಪರಿಶುದ್ಧವಾಗತ್ತೆ. ಹಾಗಾಗಿ ನಮ್ಮ ಮನೆಯಲ್ಲಿ ದೀಪನ ಬೆಳಗೋದ್ರಿಂದ ನಮ್ಮೊಳಗೆ ಆಧ್ಯಾತ್ಮಿಕತೆ ಹೆಚ್ಚಾಗತ್ತೆ ಮತ್ತು ಸಮೃದ್ಧಿ ಕೂಡ ಹೆಚ್ಚಾಗತ್ತೆ. ಸೊ ಹಾಗೆಯೇ ನಾವು ಜ ನಾವು ದೀಪ ಹಚ್ಚಿದಾಗ ಬೆಂಕಿ ಯಾವಾಗಲೂ ಮೇಲಕ್ಕೆ ಏರ್ತಾ ಇರುತ್ತೆ. ಅದು ನಮ್ಮ ಆತ್ಮನ ಪರಮಾತ್ಮನತ್ತ ಏರಿಸೋದಕ್ಕೆ ಪ್ರಯತ್ನಿಸುತ್ತಿದೆ ಅಂತ ಹೇಳ್ತಾರೆ ಕೆಲವರು. ಹಾಗೆಯೇ ಇದಕ್ಕೆ ಸೈಂಟಿಫಿಕ್ಕಾಗಿ ಕೂಡ ಒಂದು ರೀಸನ್ ಇದೆ. ದೀಪದ ಬೆಳಕು ಕೋಣೆಯಿಂದ ನಕಾರಾತ್ಮಕ ಪ್ರಭಾವಲಯಗಳನ್ನು ಓಡಿಸುತ್ತದೆ, ನಮ್ಮ ಸುತ್ತಲಿನ ಪ್ರದೇಶಗಳನ್ನು ಸಕಾರಾತ್ಮಕತೆಯಿಂದ ತುಂಬಿ ತುಂಬುತ್ತದೆ ಮತ್ತು ನಮ್ಮ ದೇಹ ಸಾಮಾನ್ಯ ಕಾಯಿಲೆಗಳನ್ನು ಗುಣಪಡಿಸಲು ನಮ್ಮ ಚರ್ಮವನ್ನು ಭೇದಿಸುತ್ತೆ ಅಂತ ಹೇಳ್ತಾರೆ. ಸೈಂಟಿಫಿಕ್ಕಾಗಿ ಕೂಡ ಇದು ಪ್ರೂವ್ ಆಗಿದೆ.
ದೀಪ ಹಚ್ಚೋದ್ರಿಂದ ಅದರಿಂದ ಬರೋವಂಥ ಅದು ಹೊಗೆ ಏನಿರುತ್ತಲ್ಲ ಅದು ನಮ್ಮ ಮೈಗೆ ಸೇರಿಕೊಂಡು ಸೊ ಆದಷ್ಟು ನಮ್ಮನ್ನು ಆರೋಗ್ಯ ಇಡೋದಕ್ಕೆ, ಆರೋಗ್ಯವಾಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇಷ್ಟೆಲ್ಲ ಕಾರಣಕ್ಕೆ ಏನೇ ಒಂದು ನಮ್ಮ ಹಿರಿಯರು ಮಾಡಿದರೂ ಕೂಡ ಅದ್ರ ಹಿಂದೆ ಒಂದು ಸೈಂಟಿಫಿಕ್ ರೀಸನ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಅವರು ಆಗಿನ ಕಾಲದಲ್ಲೇ ಎಲ್ಲನೂ ಅರಿತುಕೊಂಡು ಅವರ ಒಂದು ಲೈಫ್ ಸ್ಟೈಲನ್ನ ಏನಿತ್ತು ಆ ಲೈಫ್ ಸ್ಟೈಲಲ್ಲಿ ಕೆಲವೊಂದನ್ನು ಅಳವಡ್ಸ್ಕೊಂಡು ಬಂದರು. ಸೊ ಅದು ನಮಗೆ ಇನ್ನು ಮುಂದಿನ ಪೀಳಿಗೆಗೂ ಕೂಡ ಅದು ಬರಲಿ ಅನ್ನೋ ಕಾರಣಕ್ಕೆ ಆವಾಗಿಂದ ಅದನ್ನೆಲ್ಲನೂ ಒಂದು ರೂಢಿ ಅಂತ ತೊಗೊಂಬಂದರು, ಒಂದು ಶಾಸ್ತ್ರ ಅಂತ ತೊಗೊಂಬಂದರು, ಸಂಪ್ರದಾಯ ಅಂತ ತೊಗೊಂಡು ಬಂದರು. ಸೊ ಆ ಶಾಸ್ತ್ರ ಸಂಪ್ರದಾಯ ಅನ್ನೋ ಹೆಸರಲ್ಲಿ ಇದನ್ನೆಲ್ಲನೂ ಪಾಲಿಸ್ತಾ ಬಂದರು. ಹಾಗಾಗಿ ಅದರಿಂದ ನಮ್ಗೆ ಒಳ್ಳೆಯದೇ ಆಗಿದೆ ಬಿಟ್ಟರೆ ಕೆಟ್ಟದೇನಾದರೂ ಆಗಿದೆಯಾ? ನಮ್ಮ ಮನೇಲಿ ದೀಪ ಹಚ್ತಾ ಇದೀವಿ, ನಮಗೆ ಕೆಟ್ಟದಾಗಿದೆ ಅಂತ ಯಾರಾದರೂ ಹೇಳ್ತಾರಾ? ಖಂಡಿತ ಯಾರೂ ಹೇಳಲ್ಲ ಆ ಥರ. ಸೊ ಯಾರಾದರೂ ಹೇಳಿದ್ರೆ ಎಲ್ಲೋ ಕೆಲವರು ಒಬ್ಬರೋ ಇಬ್ಬರೋ ಆ ಥರ ಇರ್ತಾರೆ, ನಮ್ಮ ಮನೇಲಿ ದೀಪ ಹಚ್ತಾ ಇದೀವಿ ಡೈಲಿ, ನಮಗೆ ಕೆಟ್ಟದೇ ಆಗ್ತಾಯಿದೆ ಅಂತ. ಸೊ ಹಾಗಾಗಿ ನಂಬಿಕೆ ಇರೋರು, ಸೊ ದೇವ್ರ ಮೇಲೆ ನಂಬಿಕೆ ಇರೋರು ಯಾರೂ ಆ ಥರ ಹೇಳೋದಿಲ್ಲ. ಸೊ ಯಾವುದೋ ಒಂದು ಶಕ್ತಿ ನಮ್ಮನ್ನ ಕಾಪಾಡ್ತಾಯಿದೆ ಅನ್ನೋದಂತೂ ನಿಜ. ಹಾಗೆಯೇ ಆ ಒಂದು ಶಕ್ತಿನ ನಾವು ಈ ಒಂದು ದೀಪ ಹಚ್ಚೋದ್ರ ಮುಖಾಂತರ ಆ ಒಂದು ಶಕ್ತಿಯನ್ನು ಇನ್ನೂ ಜಾಸ್ತಿ ಮಾಡಿಕೊಂಡು ನಮಗೆಲ್ಲ ಒಂದು ಪಾಸಿಟಿವಿಟಿ ಸಿಗಲಿ ಅನ್ನೋ ಕಾರಣಕ್ಕೆ ಮನೆಯಲ್ಲಿ ದೀಪನ ಹಚ್ತೀವಿ. ಸೊ ತುಂಬ ತಲೆ ಕೆಡಿಸ್ಕೊಳ್ಳೋದು ಬೇಡ ದೀಪ ಹಚ್ಚೋದ್ರ ಬಗ್ಗೆ. ಸಿಂಪಲ್ಲಾಗಿ ಇಷ್ಟು ದಿನ ಹೇಗೆ ನೀವು ದೀಪಗಳನ್ನ ಹಚ್ಕೊಂಬರ್ತೀರ ಅದೇ ಥರ ಹಚ್ಕೊಂಡು ಬನ್ನಿ. ಆದರೆ ದೀಪ ಹಚ್ಚಬೇಕಾದ್ರೆ ಎರಡು ಬತ್ತಿ ಇರಬೇಕು. ಸೊ ಎರಡು ಬತ್ತಿಯಿಂದ ದೀಪನ ಹಚ್ಚಿ, ಮತ್ತು ಹೂ ಬತ್ತಿಗಳು ಅಷ್ಟೇ ಎರಡು ಬತ್ತಿನೇ ಹಾಕಿಬಿಟ್ಟು ದೀಪನ ಹಚ್ಚಬೇಕು. ಸೊ ಇದು ಒಳ್ಳೆಯದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Bye.